ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ, ನಾನು ಕರ್ಕೊ
ಆಯ್ತಕ್ಕ, ನೀವು ಹಿಂಗೆ ಇರಿ, ಹಿಂಗೆ ಇರಿ ಅಕ್ಕ, ಬದಲಾಗಬೇಡಿ ಅಣ್ಣ, ನೀವು ಹಿಂಗೆ ಇರಿ, ಚೆನ್ನಾಗಿರಿ.
ಹಾಂ, ಹಿಂಗೆ ಇರ್ತೀನಿ ಅಣ್ಣ, ನೈಟಿ ಹಾಕೊಂಡೇ ಇರ್ತೀನಿ ನಾನು, ಡ್ರೆಸ್ ಹಾಕೊಂಡಿದ್ದೀನಿ.
ಓಕೆ ಅಕ್ಕ, ನೀವು ಹಂಗಿದ್ರೇನೆ ಜನ ಗುರ್ತಿಸೋದಕ್ಕ ನಿಮ್ಮನ್ನ.
ಹೌದು ಅಣ್ಣ, ಯಾರಾದ್ರೂ ಬರ್ಲಿ ಅಣ್ಣ, ನಮ್ಮ ಸಿದ್ದರಾಮಣ್ಣನೇ ಬರ್ಲಿ, ನಾನು ನೈಟಿ ಹಾಕೊಂಡೇ ಮಾಡ್ಕೊಂಡು ಹೋಗ್ತೀನಿ.
ಹಾ, ಅದು ಅಕ್ಕ.
90 ಅಲ್ಲ, 90 ಅಲ್ಲ
ಹಾ,
ಹಾಕೊಂಡು ರುಬ್ಬಿಟ್ಟಿರೋ ಮೇಲೆ 90 ಅಲ್ಲ,
ನೈಂಟಿ ಅಲ್ಲ ನೈಟಿ.
ನೈಟಿ.
ಸಿದ್ದರಾಮಣ್ಣನೇ ಬಂದ್ರು ಗಂಗಕ್ಕ ನೈಟಿ ಹಾಕೊಂಡೇ ಹೋಗ್ತಾರೆ.
ಹಾ, 90 ಅಲ್ಲ, ನೈಟಿ
ಕರೆಕ್ಟ್ ಅಕ್ಕ? ಅದೇ ನೈಟಿ ನೈಟಿ ಒಂದ್
ಬರೋದ. ಹುಟ್ಟೋದೊಂದಿನ, ಸಾಯೋದಿಂದನ, ಹೋಗೋದೊಂದಿನ, ಚಟ್ಟದ ಮೇಲೆ ಒಂದಿನ, ಮಣ್ಣಲ್ಲಿ ಎಷ್ಟು ದಿವಸನೋ ಗೊತ್ತಿಲ್ಲ. ಸುಮ್ಮನೆ ನಮ್ಮ ಹೆಸ್ರಲ್ಲೆಲ್ಲ ಸಂಘ ಕಟ್ಕೊಂಡು ನನ್ನನ್ನು ಬಿಟ್ಬಿಡ್ರಣ, ನಮ್ಗೆ ಅವೆಲ್ಲ ಮಾಡಬೇಡ್ರಿ, ಬೇಡ ಅಣ್ಣ, ನಿನ್ ಕೈ ಮುಗಿತೀನಿ, ಸಂಘ ಗಿಂಗ ಕಟ್ಬೇಡ.
ಇರ್ಲಿ ಅಕ್ಕ, ಅದು ಅಭಿಮಾನ ಅಕ್ಕ ಅವ್ರದ್ದು.
ಆಮೇಲೆ ಗೋರಿ ಕಟ್ಬಿಡ್ತಾರೆ.
ನಾನಲ್ಲ ಅಕ್ಕ, ಹುಡುಗರು ರೆಡಿ ಇದ್ದಾರೆ ಕಟ್ಟೋಣ ಅಂತ.
ಏ ನಿನ್ ಕೈ ಮುಗಿತೀನಪ್ಪ, ನೀವು ಅಂತ ಕೆಲಸ ಮಾಡ್ಬಿಟ್ಟಿರ, ಸಂಘನೂ ಬೇಡ ಏನು ಬೇಡ, ನಾನು ನೈಟಿ ಹಾಕೊಂಡೇ ಇರ್ತೀನಿ, ನನ್ನ ಹೆಸರು ಸಂಘ ಕಟ್ರೆ ಆಮೇಲೆ ನಿಮ್ಮ ಮಾನ ಮರ್ಯಾದೆ ಓದ್ತದೆ ಅಷ್ಟೇನೆ, ಹುಷಾರು.
ಎಷ್ಟೋ ಜನ ಸಂಘ ಕಟ್ಲಿ ಅಂತ ಇದ್ ಮಾಡ್ತಾ ಇರ್ತಾರಲ್ಲ, ನೀವೇನಕ್ಕ?
ಏ ಸಂಘ ಕಟ್ದವ್ರೆಲ್ಲ ಓಡ್ಕೊಂಡು ಜೋಡಿಸ್ಕೊಂಡು ಹೋಗೋರು, ಹೋಗೋಣ ಹೋಗೋಣ.
ಇಲ್ಲ ಅಕ್ಕ, ನೀವ್ ಹೆಂಗಿದ್ರೆ ಹಂಗಿದ್ರಿ, ಚೆನ್ನಾಗಿರಿ ಅಕ್ಕ.
ನಾನು ಇರೋದೇ ಹಿಂಗೆ ಕಣಣ್ಣ, ಹಿಂಗೆ ಇರೋದು. ಅದು ಯಾರಾದ್ರೂ ಬರ್ಲಿ,
ಅದೇ ಸಿದ್ದರಾಮಣ್ಣನೇ ಬಂದ್ರು ಗಂಗಕ್ಕ ನೈಟಿ ಹಾಕೊಂಡೆ ಪ್ರೋಗ್ರಾಮ್ಗೆ ಹೋಗ್ತಾರೆ ಅಷ್ಟೇ.
ನೈಟಿ ಹಾಕೊಂಡೆ ಪ್ರೋಗ್ರಾಮಿಗೆ ಬರ್ತೀನಿ, ನೈಟಿ ಹಾಕೊಂಡೆ.
ಅಷ್ಟೇ.
ಸುಮ್ಮನೆ ನಿಮ್ಮ ಸಂಘ ಕಟ್ಕೊಂಡು ನಿಮ್ಮ ಮಾನ ಮರ್ಯಾದೆ ಹಾಳು ಮಾಡ್ಕೋಬೇಡ್ರಿ ಸುಮ್ಮನೆ.
ನೈಟಿ ಒಂದು ಬ್ರ್ಯಾಂಡ್ ಆಗ್ಬೇಕು ಒಂದಿನ.
ನೈಟ್ ಇದೆ ಹಾಕೊಳ್ಳೋದು, ವಿಧಾನಸೌಧಕ್ಕೆ ಕರೆದ್ರು ನಾನು ನೈಟಿ ಹಾಕೊಂಡೆ ಓದ್ತೀನಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಏನಣ್ಣ
ಹ್ಞೂ ಅಕ್ಕ,
Who stopped you?
Correct ಅಕ್ಕ. ನಮ್ ಡ್ರೆಸ್ಸು ನಮ್ಮಿದು ಅಷ್ಟೇ.
ನನ್ನ ಇಷ್ಟ. ಕೇಳು, ಬದ್ಲಾಗ್ದಾರ ಕ್ಯಾರೆಕ್ಟರ್ ಅಂದ್ರೆ ನಾನೇ ಕಣಣ್ಣ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಬದಲಾವಣೆ ಬದಲಾವಣೆ, ನಾನ್ ಬದಲು ಮಾಡಿಸ್ತೀನಿ ಅಣ್ಣ. ನಾನ್ ಬದಲಾವಣೆ ಅಂದ್ರೆ ಏನಂತ ಅನ್ಕೊಂಡಿದ್ದೀರಾ?
ಟೈಮ್ ಬೇಕಾದ್ರೆ ಬದಲಾಗುತ್ತೆ, ನಾನು ಬದಲಾಗ.
ಬದಲಾವಣೆ ಆಗಲ್ಲ ಅಂತೇಳಿ ಇವಾಗ ಬದಲಾವಣೆ ಮಾಡಿಸ್ತೀನಿ ಅಂತಿದ್ರಲ್ಲ ಅಕ್ಕ.
ನೈಟಿ ಹಾಕೋಬೇಕು ಎಲ್ಲಾರು,
ಹಾ, ನೈಟಿ ಬ್ರ್ಯಾಂಡ್ ಆಗ್ಬೇಕು ಕರ್ನಾಟಕದಲ್ಲಿ.
ನೈಟಿ ಹಾಕ್ಬೇಕು. ಯಾಕೆ ಹಾಕ್ಬಾರ್ದು ನೈಟಿ?
ಹಾಕ್ಬೋದಕ್ಕ, ಯಾರು ಹಾಕ್ಬಾರ್ದು?
ಹಾಕ್ಬೇಕು ಅಷ್ಟೇನೆ. ನೈಟಿ ಹಾಕೋಬೇಕು, ಎಲ್ಲಾರು ನೈಟಿ ಹಾಕೋಬೇಕು,
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಹೆಣ್ಮಕ್ಳೆಲ್ಲಾರು.
ಎಲ್ಲರೂ ನೈಟಿ ಹಾಕೊಂಡ್ರೆ ಹೆಂಗಕ್ಕ?
ನೀನ್ ಹಾಕೋಬೇಡ ಕಣಣ್ಣ.
ಅದೇ ಹೇಳಿದೀನಿ ಮತ್ತೆ, ಎಲ್ಲರೂ ನೈಟಿ ಹಾಕಬೇಕಂದ್ರೆ ಹೆಂಗಕ್ಕ?
ನನ್ ನೋಡೋಣ, ಎಲ್ಲ ಹೆಣ್ಮಕ್ಳು ನೈಟಿ ಹಾಕೋಬೇಕು.
ಹಾ, ಹಂಗೇಳಿ.
ಗೃಹಲಕ್ಷ್ಮಿ ದುಡ್ಡು ಯಾರ್ಯಾರು ಇಸ್ಕೊಂತಾರೆ ಎಲ್ಲರೂ ನೈಟ್.
ಹಿಂದೆ ಯಾರೋ ಅದು?
ಗೃಹಲಕ್ಷ್ಮಿ ದುಡ್ಡಲ್ಲಿ ಎಷ್ಟು ನೈಟಿ ತಗೊಂಡ್ರಿ ಅಕ್ಕ?
ಏ ಬಿಗ್ ಬಾಸ್ಗೆ ಹೋಗ್ಬೇಕಂತ ಹೇಳಿ 10 ಜೊತೆ ನೈಟಿ ತಗೊಂಡೆ ಕಣಣ್ಣ.
100 ದಿನ ಇರ್ಬೇಕಲ್ಲ ಅಕ್ಕ, 100 ನೈಟಿ ತಗೋಬೇಕು.
ಒಗ್ದು ಒಗ್ದು ಹಾಕೊಳ್ಳೋದು.
ಒಗ್ದು ಒಗ್ದು ಹಾಕೊಳ್ಳೋದು.
10 ನೈಟಿ ಅಷ್ಟೇ.
ಹ್ಞೂ.
ಇವಾಗ ಬಿಗ್ ಬಾಸಿಗೆ ರೆಡಿ ಇದ್ದೀರಾ?
ಬಿಗ್ ಬಾಸ್ಗೆ ಹೋಗಕ್ಕೆ 10 ನೈಟಿ ತಗೊಂಡೆ, ಆಮೇಲೆ 2 ಜೊತೆ ಚಪ್ಪಲಿ ತಗೊಂಡೆ.
ಹ್ಮ್ ಹ್ಮ್
ಆಮೇಲೆ ಸುದೀಪ್ ಅಣ್ಣ ಬಂದ್ರೆ ಕುತ್ಕೋಬೇಕಲ್ಲ, ಅಲ್ಲಿ ಪಂಚಾಯತಿ ಕಟ್ಟೆ ಕುತ್ಕೋಬೇಕಲ್ಲ, ಚೆನ್ನಾಗಿರೋದು ಚೂಡಿದಾರ ತಗೊಂಡೆ ಒಂದ್ 5 ಜೊತೆ.
ಹ್ಮ್ ಹ್ಮ್ ಹ್ಮ್
ನಮ್ಮನ್ ಕರ್ಕೊಳ್ಳೇ ಇಲ್ವಲ್ಲ.
ಅದೇ ಇವಾಗ ಸೆಲೆಬ್ರಿಟೀಸ್ ಎಲ್ಲ ಪಂಚ ಹಾಕೊಂಡು ಓಡಾಡ್ತಾರೆ, ಪಂಚ ಬ್ರ್ಯಾಂಡ್ ಆಗ್ತಾ ಇದೆ ಆಲ್ರೆಡಿ.
ಪಂಚ ಬ್ರ್ಯಾಂಡ್ ಆಗೈತೆ, ನೈಟಿ ಯಾಕೆ ಬ್ರ್ಯಾಂಡ್ ಆಗ್ಬಾರ್ದು?
ಅದೇ ನೀವು ಅದನ್ನ ಸ್ಟಾರ್ಟ್ ಮಾಡ್ಬೇಕು ಇವಾಗ.
ಸ್ಟಾರ್ಟ್ ಮಾಡ್ತೀನಿ.
ಹಾ,
ಬಿಗ್ ಬಾಸ್ ಮನೆಯಲ್ಲಿ ನೈಟಿ ಒಂದು ನೈಟಿ ಆದ್ರೂ ಹಾಕೊಳ್ಳೇಬೇಕಷ್ಟೇ.
ಹಾ,
ಹಾಕಂತಾರ?
ನೈಟಿ ಹಾಕಲ್ಲಕ್ಕ,
ನಾನು ಹಾಕಂತೀನಿ. ಕರ್ಕೊಂಡ್ರೆ ನೈಟಿಯಲ್ಲೇ ಓಡಿಸ್ತೀನಿ ಅಣ್ಣ episode full
full episode,
No comments, no comments.
Episode ನೈಟಿಯಲ್ಲೇ ಇರ್ತೀನಿ ನಾನು.
full Bigg Boss ನೈಟಿಲೇ ಇರ್ತೀರಾ? ಓಕೆ ಅಕ್ಕ, ನಾನು ಹಾಕಬಾರ್ದು ಅಂತ ಹೇಳಿಲ್ಲ ಅಕ್ಕ.
ಯಾಕಣ್ಣ ಹಾಕಬಾರ್ದ? ಪಂಚೆ ಹಾಕೊಂಡು ದೇಶ ಆಳ್ವಿಕೆ ಮಾಡ್ತಾವ್ರೆ, ಪಂಚೆ ಹಾಕೊಂಡು ನಮ್ ಗಾಂಧಿ ತಾತ ಸ್ವತಂತ್ರ ತಂದವ್ರೆ, ಪಂಚೆ ಹಾಕೊಂಡು ಊರ್ ಉದ್ಧಾರ ಮಾಡ್ತೀನಿ ಅಂತ ಸಂಘಗಳು ಕಟ್ಕೊಂಡು ಮೆರಿತಾವ್ರೆ.
ಹಾ ಹಾ ಹಾ,
ನಾವು ನೈಟಿ ಹಾಕೊಂಡು ನಾವು ಏನೋ ಬಿಗ್ ಬಾಸ್ಗೆ ಹೋಗ್ತೀವಿ, ನೈಟಿ ಹಾಕೊಂಡು ನಾವು ರೀಲ್ಸ್ ಮಾಡ್ತೀವಿ ಅಂದ್ರೆ ಮಾಡ್ಬಾರ್ದಾ?
ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಇದೇ ಖಡಕ್ ಆನ್ಸರ್. ಓಕೆನಾ? ಬರೋದಾ? ಬಾಯ್ ಬಾಯ್.
ಓಕೆ ಅಕ್ಕ, ಬಾಯ್.
ಟಾಟಾ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.